ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ತಾನೇ ಎದ್ದಿದ್ದೀನಿ. ಇವಾಗ ಟೈಮ್ ಬಂದು 8:30 ಆಗಿದೆ. ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು, ಮಕ್ಕಳು ಮತ್ತು ನಮ್ಮಮ್ಮ, ಅನು, ನಮ್ಮ ಮನೆಯವರು ಎಲ್ಲರೂ ಒಟ್ಟಿಗೆ ಇವತ್ತಿನ ದಿನ ಹೇಗಿರ್ತೀವಿ ಅಂತ ಬೆಳಗ್ಗೆಯಿಂದ ಸಂಜೆವರೆಗೂ ಹೇಗೆಲ್ಲ ಇರ್ತೀವಿ, ಏನೆಲ್ಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ, ಮೊದಲು ಫ್ರೆಶ್ ಅಪ್ ಆಗಿ ಬರ್ತೀನಿ. ಇನ್ನು ಎಲ್ಲರೂ ಮಲ್ಕೊಂಡಿದ್ದಾರೆ.
ತೋರಿಸ್ಬೇಡ. ಎಲ್ಲರೂ.
ಮಲ್ಕೊಂಡಿರಲಿ, ನಾವು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡೋಣ. ಅಷ್ಟರಲ್ಲಿ ಅವರೇ ಎದ್ದೇಳ್ತಾರೆ. ಮೊದಲು ಈ ಚಳಿಗೆ ಕಾಫಿ ಅಂತ ಫಸ್ಟ್ ಬೇಕು. ಫಸ್ಟು ಕಾಫಿ ಮಾಡ್ಕೊಂಬಿಡೋಣ. ಇವತ್ತು ತಿಂಡಿನ ಬಿಸಿಬೇಳೆಭಾತ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಂಗೆ ಈ ಕಡೆ ಬಿಸಿಬೇಳೆಭಾತ್ ಇಟ್ಬಿಡ್ತೀನಿ. ನಮ್ಮ ಮನೆಯವ್ರು ಯಾಕೆ ಗೊತ್ತಾ ಎಷ್ಟು ಬೇಗ ಎದ್ದಿರೋದು? ತೋರಿಸ್ತೀನಿ ಬನ್ನಿ. ಕಾಣಿಸ್ತಿದ್ಯಾ? ಇವತ್ತು ಕ್ರಿಕೆಟ್ ಇದೆಯಂತೆ ಮ್ಯಾಚ್, ಸೊ ಅದಕ್ಕೋಸ್ಕರನೇ ಬೇಗ ಎದ್ದಿರೋದು. ಅವರು ಎದ್ದು TV on ಮಾಡಾದ್ಮೇಲೆ TV ಸೌಂಡಿಗೆ ನಾನು ಎದ್ದಿದ್ದು. ಇವಾಗ ಯಾವುದೋ ಪಾರ್ಸಲ್ ಬಂದಿದೆಯಂತೆ, ಅದು ಹೋಮ್ ಡೆಲಿವರಿ ಇಲ್ವಂತೆ, ಅದಕ್ಕೋಸ್ಕರನೇ ಕಲೆಕ್ಟ್ ಮಾಡ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಬುಕ್ ಮಾಡಬೇಕಾದ್ರೆ ಹೋಮ್ ಡೆಲಿವರಿ ಇದೆ ಅಂತ ಹೇಳಿ ತೋರಿಸುತ್ತೆ. ಬಟ್ ಈ ಥರ ಯಾವುದಾದ್ರೂ ಒಂದೊಂದು ಈ ಥರ ಹೋಮ್ ಡೆಲಿವರಿ ಇಲ್ಲ, ಸರ್ವಿಸ್ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿದ್ರೆ ಎಷ್ಟು ಕೋಪ ಬರುತ್ತೆ. ಮೋಕ್ಷಿನೇ ಎದ್ದಾನೆ. ಮೋಕ್ಷಿ ಎದ್ನಾ? ತೋರಿಸ್ಬೇಡ ಮೋಕ್ಷಿಗೆ, ತೋರಿಸ್ಬೇಡ. ಎಲ್ಲಿಡು ಒಂದೇ. Good morning. ಅಯ್ಯಬ್ಬ, ಯಾರ್ದೋ ಕಾಲೇ ತೊಳೆದ್ಬಿಟ್ಟೆ Mokshi. Good morning, good morning Chinni, good morning, good morning. ನೋಡಲಿ, ನಿನ್ನ ಫ್ರೆಂಡ್ ಬಂದವನೇ ಆಗಲೇ. ಮೋಕ್ಷಿ ಬಾ ಮೋಕ್ಷಿ. ಚಿನ್ನಿ ಆಯ್ ಆಯ್ ಆಯ್. ಒಂದು ವಿಕೆಟ್, ಎರಡು ವಿಕೆಟ್, ಮೂರನೇ ವಿಕೆಟ್ ಅಲ್ಲಿ ಮನ್ಗಿದೆ, ಇನ್ನೂ ಎದ್ದಿಲ್ಲ. ಪಾರ್ಸಲ್ ತಂದ ಚಾಕ್ಲೇಟ್ ನಮ್ಮನೆದಲ್ಲ ಅದು, ಅವ್ರಮ್ಮ ಕೊಟ್ಟಿರೋದು, ನಿಮ್ಮಮ್ಮ ಕೊಟ್ಟಿದ್ದಲ್ವಾ? ಕೇಳು ಚಿ.
आपका मम्मी दिया ना वो।
ಹಾಂ, ಇವ್ರಿಗೂ ಆಮೇಲೆ ತಗೋಬಾ ಚೇನ್ಸ್, ಆಯಿತಾ? ಹಾಂ.
ಯಾರು ಅಜ್ಜಿ ತಿಂದಿದ್ದು? ಇಬ್ಬರು ತಿನ್ನಲಿಲ್ವಾ?
ಆಮೇಲೆ ಆಮೇಲೆ ಈಗ ಎದ್ದಿದ್ಯಾ?
ಅಷ್ಟರಲ್ಲಿ ತಿಂಡಿನೂ ಸಹ ರೆಡಿಯಾಗಿತ್ತು. ಎಲ್ಲರೂ ಎದ್ದೇಳೋ ಅಷ್ಟರಲ್ಲಿ ಮೊದಲು ನನ್ನ ಹಸ್ಬೆಂಡ್ಗೆ ಕೊಡ್ತಿದ್ದೀನಿ ಒಂದು ಸ್ಪೂನು, ಟೇಸ್ಟ್ ನೋಡಿಬಿಟ್ಟು ಹೇಳಿ ಅಂತ. ಬಿಸಿನಾ? ಹೇಗಿದೆ ಟೇಸ್ಟ್? ಉಪ್ಪು ಖಾರ
ಚೆನ್ನಾಗೈತೆ.
ಆನೆಸ್ಟಾಗಿ ಹೇಳು, ಪರವಾಗಿಲ್ಲ.
ಚೆನ್ನಾಗೈತೆ ನಿಜ.
ಹೌದಾ? ಇಷ್ಟು ಸೈಲೆಂಟಾಗಿರ್ತಾರೆ ಅಂತ ಅಂದ್ಕೊಂಬೇಡಿ. ಇವತ್ತು ಫುಲ್ ಡೇ ಇವ್ರು ಹೇಗಿರ್ತಾರೆ ಅಂತ ತೋರಿಸ್ತೀನಿ, ಓಕೆನಾ? ಎಷ್ಟು ಒದೆ ತಿಂತಾರೆ, ಎಷ್ಟು ಜಗಳಾಡ್ತಾರೆ, ಈ ಥರ ಎಷ್ಟು ಸ್ಪೂನ್ ಬೀಳಿಸ್ತೀನಿ, ಎಷ್ಟು ಪಾತ್ರೆ ಬೀಳಿಸ್ತೀನಿ, ಎಷ್ಟು ಮನೆ ಗಲೀಜು ಮಾಡ್ತೀನಿ, ಎಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಓಕೆನಾ ಚಿನ್? ಓಕೆನಾ ಚಿನ್ನೆ? ಓಕೆನಾ ಮೋಕ್ಷಿ? ಹಾಂ, ವೀಡಿಯೋ ಮಾಡ್ಬೇಕಾದ್ರೆ ಮೊಬೈಲ್ ಹಿಡಿದ್ರೆ ಮಾತ್ರ ಸೈಲೆಂಟಾಗಿರ್ತಾರೆ. ಮೊಬೈಲ್ ಆಫ್ ಆಯಿತು ಅಂತಂದರೆ ಇವ್ರು ಹಿಂಗೆ ಸೈಲೆಂಟಾಗಿ ಕುತ್ಕೊಳ್ಳೋ ಮಕ್ಕಳೇ ಅಲ್ಲ, ಅಲ್ವಾ ಚಿನ್ನೆ? ಅವನು ಅವಳೇ ಒಪ್ಕೊಂತಾಳೆ. ಮೋಕ್ಷಿ ಅಲ್ವಾ ಮೋಕ್ಷಿ? ಹ್ಞೂ.
ಟೈಮ್ ಆಗ್ತೈತಿ.
Side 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 please, don't touch.
I want the biscuit.
ಅಮ್ಮ ಓಪನ್ ಮಾಡಿಕೊಡುತ್ತೆ, ಅಮ್ಮ ಓಪನ್ ಮಾಡಿಕೊಡುತ್ತೆ. ಬಾ ಮೋಕ್ಷಿ ಈ ಕಡೆ, ಚಿಕ್ಕಿ ಓಪನ್ ಮಾಡಿಕೊಡ್ತಾಳೆ.
ಏನು ಬ್ರೆಡ್ ಏನು ಬೇಡ ಬಿಡಿ, ಇನ್ನೇನು ತಿಂತೀವಲ್ಲ.
ಖುಷಿಕು ಮೂರನೇ ವಿಕೆಟು ಸಹ ಎದ್ದಿದೆ. ಓ ಮೋಕ್ಷಿತ, ಮೋಕ್ಷಿ ಅಲ್ಲ ಖುಷಿಕು,
ಎಲ್ಲ ಇವಳು ಮೋಕ್ಷಿ ಎಬ್ಬಿಸಿದ್ದು.
ಖುಷಿಕ,
ಯಾರು?
ಖುಷಿಕ, ಖುಷಿ. ಟಿಫನ್ ಯಾರು ತಿಂತಾರೆ? 10:30 ಆಗೋ ಟೈಮು.
ನೀನು ತಿಂಕ.
ಹ್ಞೂ, ನಾನೇ ತಿನ್ಬಿಡ್ತೀನಿ ಎಲ್ಲ. ಕೊಡು ಖುಷಿಕು ಇಬ್ಬರಿಗೂ ನನ್ನ ಸರಿಯಾಗಿ. ಆಯ್ ಆಯ್ ಆಯ್.
ಕೊಡಲ್ಲ ನಿನಗೆ.
ನಮ್ಮ ಮನೆಯವ್ರಿಗೂ ಬಾಕ್ಸ್ ಕಟ್ತೀನಿ ಡೈಲಿ ಮಧ್ಯಾಹ್ನಕ್ಕೆ ಅಂತೇಳಿ. ಇಬ್ರು ಎಲ್ಲಿಗೆ ಹೋಗ್ತಿದ್ದೀರಾ? ಎಲ್ಲಿಗೆ?
ಇಲ್ಲ.
ತಿಂಡಿ ತಿನ್ನೋವರೆಗೂ ಓಪನ್ ಇಲ್ಲ, ಅಲ್ಲಿ ನೀರು ಜಾರುತ್ತೆ.
ಒಳ್ಳೆ ಬಿಸಿಲೈತೆ ಮೋಕ್ಷಿಗೆ. ಚಪ್ಪಲಿ ಹಾಕ್ಬಿಟ್ರೆ ಜಾರಲ್ವಾ? ಅವನ ಹಿಂದ್ಗಡೆ ದಾರನ ಮುಂದೆ ಬಿಡು ಚಿನ್ಸದು, ಕತ್ತಿಂದು ಮೋಕ್ಷಿದು. ಆವಾಗಲೇ ಆಚೆಗೆ ಬಂದರು ಇಬ್ಬರಿಗೂ. ಆಚೆಗೆ ಬಂದ ತಕ್ಷಣವೇ ವಾಶ್ರೂಮ್ಗೆ ಹೋಗ್ಬೇಕು ಅನ್ನಿಸ್ತು, ಮತ್ತೆ ಒಳಗಡೆಗೆ ಹೋಗಿ ಇವಾಗ ಒಂದು ರೌಂಡ್ ಹೋಗ್ತಿದ್ದಾರೆ ನೋಡಿ. ಅವ್ರ ಅಪ್ಪಂಗೆ ಲೇಟ್ ಆಗೈತೆ, ಆದರೆ ಈ ಕಪ್ಪಿಗಳು ಬಿಡಲ್ಲ.
ಅವರಿಬ್ಬರು ರೌಂಡ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮಿಷಿನ್ಗೆ ಬಟ್ಟೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ. ಬಟ್ ಅದು ತೊಳೆ ಬಟ್ಟೆಗಳೆಲ್ಲ ಕಲರ್ ಹೋಗೋದು ಅದು ಇದು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೆ. ಸೊ ಅದಕ್ಕೋಸ್ಕರನೇ ಮತ್ತೆ ತೆಗೆದು ಫಸ್ಟು ಟವಲ್ಗಳ್ನ ಹಾಕ್ಬಿಡೋಣ ಅಂತ ಟವಲ್ಗಳ್ನ ಹಾಕ್ತಾಯಿದ್ದೆ. ಏನು ಗೊತ್ತಾ, ಅವರಿಬ್ಬರು ಒಟ್ಟಿಗಿದ್ದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಇಲ್ಲ ಜಗಳ ಆಡ್ತಿರ್ತಾರೆ, ಇಲ್ಲ ಅವರಿಬ್ಬರೇ ಸೈಲೆಂಟಾಗಿ ಎಲ್ಲೋ ಇದ್ದರೆ ಅಲ್ಲಿ ಏನೋ ಚೇಷ್ಟೆ ಮಾಡ್ತಿರ್ತಾರೆ ಅನ್ನೋದು ಭಯ ಇರುತ್ತೆ.
ಕುಶಿಕು ಬಂದ ಕುಶಿಕು, ಹಾಯ್ ಕುಶಿಕ, ಹಾಯ್ ಹಾಯ್ ಕುಶಿಕ.
ಅವ್ರ ಅಪ್ಪನ ಜೊತೆ ರೌಂಡ್ ಮುಗಿಸ್ಕೊಂಡು ಹಾಗೆ ಚಾಕ್ಲೇಟ್ ಎಲ್ಲ ತೆಗೆಸ್ಕೊಂಡು ಬಂದಿದ್ದಾನೆ. ಅದಕ್ಕೆ ಚಾಕ್ಲೇಟ್ನ ಶೋ ಮಾಡ್ತಿರೋದಾಗೆ, ಚಾಕ್ಲೇಟ್ ತೋರ್ಸೋಕ್ಕೆ.
ಖುಷಿಗೂ ಸುಮ್ಮನೆ ಕೂತಿಲ್ಲ, ಅವನೇನು ಫೋನ್ ಬೇಕು ಅಂತನಾ?
ಅದೇ ಕುಶಿಕ ಏನು ಫೋನ್ ಕೇಳ್ತಾನೆ?
ಇಲ್ಲ ಅದಕ್ಕೆ.
ಚಿನ್ನಿ ಫೋನ್ ಕೇಳ್ತಿದ್ದಾಳೆ, ಅದಕ್ಕೆ ಅವನು ಖುಷಿಗೇನು ಕೇಳ್ತಾವನ ಅಂದರೆ ಅವನಿಗೆ ಬಾಯಿ ಇಲ್ಲ ಅಂತ ಹೇಳ್ತಾವಳೆ ನೋಡಿ.
ತಿಂಚಿನಿ ಒಂದು ಸ್ಪೂನ್ ಬೇಗ ಟೇಸ್ಟ್ ಹೇಳ್ತೀನಿ. ಹ್ಞೂ ತಿನ್ನ. ಹೇಗೈತೆ? ಅಮ್ಮ ಮಾಡೋದು ಚೆನ್ನಾಗೈತೆ, ಇದು ಚೆನ್ನಾಯ್ತಾ? ಎರಡು ಅನು ನೀನು ಮಾಡೋದು ಚೆನ್ನಾಯ್ತಾ, ಇದು ಚೆನ್ನಾಯ್ತಾ? ಯಾವ್ದು ಚೆನ್ನಾಯ್ತಮ್ಮ? ಚೆನ್ನಾಯ್ತಾ ಪಲಾವು? ಅಲ್ಲ ಬಿಸಿಬೇಳೆ ಭಾತು. ಇವಂದು ಒಂದು ಹಿಂಸೆ ಇವಂದು. ಏನೇ ನಿನಗೆ? ಆ ನೋಡಿ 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 ನೋಡಿ, ಪ್ಯಾಂಟ್ ಹಾಕಲ್ದೆ ಓಡಾಡ್ತಾನೆ ನೋಡಿ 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 ನೋಡಿ. ಏನು ಚಿನ್ನಿ ಬರೀತಿದ್ಯಾ? ಏನು ಬರೀತಿದ್ಯಾ?
ನೋಡ್ಕೊಂಡ್ ಬರಿತಾಳ, ಮುಚ್ಕೊಂಡ್ ಬರಿತಾಳ ನೋಡಿ.
ಹಿಂದಿ.
ನೋಡ್ಕೊಂಡು ಬರೀತಲ್ಲ. ಐದೇ ಸಲ ಬರೀ ಕೇಳೋರಾ? ಹಾಂ, ನಿಮ್ಮಮ್ಮ ಹೇಳಿರೋದಾ? ನೀನೇ ಬರೀತಿದ್ಯಾ?
ಓ, ಖುಷಿಕ್ ಅವರು ಸ್ಟಡಿ ಮಾಡ್ತಿದ್ದಾರೆ. ನೀವೇನು ಬರಿತಿದ್ದೀರಾ? ಏನು ಬರಿತಿದ್ದೀರಾ ನೀವು? ABCD ಬರಿತಿದ್ದೀರಾ?
ಅಮ್ಮ.
ನಿಂಗೂ ತೋರಿಸ್ಬೇಕಾ? ನೀವೇನು ಮಾಡ್ತಿದ್ದೀರಾ?
ನಾವು ಮಾತಾಡ್ತಿದ್ದೀವಿ.
ಪಾಚ್ಕತ್ತಿದ್ದೀರಾ? ಎಷ್ಟೊತ್ತಿಂದ ಪಾಚುತ್ತಿದ್ದೀರಾ? ಆಪಾರ ಬೇಗ ಪಾಚಿ, ದೂಕಿ ದೂಕಿ ಕೈ ನೋವು ಬರಲ್ವಾ? ಏಯ್ ಪಾಚು ಮಕ್ಷಿ, ಬೇಗ ತೋರಿಸು, ನಾನೇ ನೋಡ್ತೀನಿ, ನಂಗೂ ಬರುತ್ತೆ. ಹ್ಞೂ, ಕರೆಕ್ಟ್.
ಉಟ್ಕೊಂಡ್ ಬರೀತಿದ್ಯಾ, ನೋಡ್ಕೊಂಡ್ ಬರೀ.
ಅವರಿಬ್ಬರು ಕಾಟ ತಡೆಯೋಕ್ಕಾಗದೆ ಒಬ್ಳನ್ನ ಬರ್ಸೋಕ್ಕೆ ಅಂತ ಕೂರಿಸಿದ್ದಾಳೆ, ಇನ್ನೊಬ್ಬನ್ನ ಮಲಗಿಸ್ತಾ ಇದ್ದಾಳೆ ನನ್ನ ತಂಗಿ. ಅವ್ರ ಚೇಷ್ಟೆ ಅಷ್ಟು ಮಾಡ್ತಿದ್ರು ಆವಾಗ.
ಬರೀ ಪಲ್ಯ ತಿನ್ಬಾರ್ದು ಮಕ್ಷಿ, ದೋಸೆ ಜೊತೆಗೆ ತಿನ್ನು. ತಿಮ್ಮಣ್ಣ.
ಮಕ್ಕಳು ಮಧ್ಯಾಹ್ನಕ್ಕೆ ರೈಸ್ ಬೇಡ ಅಂದರು, ಅದಕ್ಕೆ ಅವರಿಬ್ಬರಿಗೆ ಮಾತ್ರ ದೋಸೆ ಮಾಡಿಕೊಡ್ತಾ ಇದ್ದೆ.
ಓ ಮಚ್ಚಿ, ಹುಡುಗಿ ಆಗಿದೀಯಾ? ಯಾರ್ದದು? ನಿತಾತ ಅಕ್ಕಂದ?
ಮಂಗಣ್ಣ ಬಂದ್ಬಿಡ್ತಿದ್ರು.
ನೀನು ಹುಡುಗಿ ಡ್ರೆಸ್ ಯಾಕೆ ಹಾಕೊಂಡಿದ್ಯಾ?
ಮಂಗಣ್ಣ ಬಂದ್ಬಿಡ್ತು.
ಹಾಂ,
ಓನವ್ವ, ಓನಾಯ್ತು, ಓನಾಯ್ತು. ಇದು ಬೇಕಾ?
ಓ, ಹುಡುಗಿ ಡ್ರೆಸ್ಸು ಹಾಕೊಂಡವನೆ ಅಂತ ಹೇಳ್ಬೇಕಾ? ನೋಡಿ ಮೋಕ್ಷಿ ಹುಡುಗಿ ಡ್ರೆಸ್ಸು ಹಾಕೊಂಡವನಂತೆ. ಹೇಗೆ ಕಾಣಿಸ್ತಿದ್ದಾನೆ ಮೋಕ್ಷಿ? ಯಾಕ ಕುಶಿಕಾ ಫ್ರಾಕ್ ಕೊಟ್ಟಿರೋದಕ್ಕೆ ಅಕ್ಕಂಗೆ ಬರ್ನಿಂಗ್ ಬರ್ನಿಂಗ್ ಆಗ್ತಿದೆ. ಎಲ್ಲಿ ಬರ್ನಿಂಗ್ ಆಗ್ತಿದೆ ಕುಶಿಕಾ? ಯಾಕೆ ಅಳೋದು? ಯಾಕೆ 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 ಅಳೋದು? ಯಾಕೆ ಅಳದ?
ಅದು ಅಗ್ಗೆತ್ತಾನೆ.
ಏನು ಮಾಡ್ಬೇಕೀಗ? ಅವನೇನು ಫ್ರಾಕ್ ತಿನ್ಬಿಡ್ತಾನ?
ಅದೇ.
ತಿನ್ಬಿಡ್ತಾನ ಹೇಳು.
ಓನಾಯ್ತ್ರವ್ವ.
ಅಮ್ಮ ನಿನ್ನ ಆಟ ಆಡ್ಸಲ್ಲ ನೋಡಮೇಲೆ ಹೇಳ್ತಿದ್ದೀನಿ. ಅದೇ ಆಟ ಆಡ್ತಾನೆ, ಸುಮ್ಮನೆ ಇರ್ತೀನಿ. ಏಯ್, ನಾನು ನಿಜ ಹೊಡೆದು ಬಿಡ್ತೀನಿ ಅವ್ನು ಹೊಡೆದ್ರೆ.
ಚಿನ್ನಿದು ಡ್ರೆಸ್ಸು ಮೋಕ್ಷಿ ಹಾಕೊಂಡವನೆ ಅಂತ ಅಳ್ತಿದ್ದಾಳೆ ಚಿನ್ನಿ.
ಸುಮ್ಮನೆ ಇರ್ತೀನಿ. ಅಕ್ಕ ಅಳ್ತಾವಳಲ್ಲ ಮೋಕ್ಷಿ, ಅಕ್ಕ ಅಳ್ತಾವಳಲ್ಲ.
ಸಾಕು, ಬಿಚ್ಚಕ್ ಹೋಗುವ. ಅಮ್ಮ ಅಮ್ಮಂತ ಬಿಚ್ಚಿಸ್ಕೊಂಡು ಅವಳ ಮುಖದ ಮೇಲೆ ಹೋಗು ಹೋಗು.
ಬಿಚ್ಚು.
ಅವನೇ ಬಿಚ್ಚುತ್ತಾನೆ, ಸುಮ್ಮನಿರು ನೀನು. ಏ ಬಿಚ್ಚಿಸ್ಕೋಗು ಅಕ್ಕಂತ, ಏ ಅಕ್ಕಂತ ಬಿಚ್ಚಿಸ್ಕೋಗು, ಅತ್ಕೊಳ್ತಾಳೆ.
ಅವ್ಳಿಗೇನು ಕೊಡ್ಬೇಡ ನೀನು ಮಚ್ಚಿ.
ಹೋಗಿ ಬಿಚ್ಚಿಸ್ಕೊ, ಬಿಚ್ಚು.
ಬಿಚಾಕು
ಎಸಿ ಎಸಿ ತಗೋ ನಿಂದ ಅಂತ ಎಸಿ ಅವಳು.
ತಗೊಂಡಿಂದ ಎಸಿ ಅವಳ ಮುಖದ ಮೇಲೆ. ಬಜಾರ್.
ಬರುವ ನಿನಗೆ ನಾಳೆ ಅಂಗಡಿಗೆ ಹೋಗ್ತೀವಲ್ಲ, ಅಂಗಡೀಲಿ ನಿನಗೆ ಹೊಸ ತಕ್ಕೊಡ್ತೀನಿ.
ಹ್ಮ್.
ಹ್ಞೂ ಆಯಿತು, ಅವಳಿಗೆ ಕೊಡೋದೇ ಬೇಡ ಅವಳಿಗೆ. ಹ್ಞೂ
ಪರ ಪರ.
ಹ್ಞೂ ಆಯ್ತು.
ಎಂತದ ಚಿನ್ನಿ? ಎಂತದ? ಬುದ್ಧ ಅಂತ.
ಬುದ್ಧ ಬೇಕು, ಎಲ್ಲ ಬೇಕು, ಇವಳಿಗೇನು ಬೇಡ ಇವಳಿಗೆ.
ಬುದ್ಧ ಬುದ್ಧ. ಬುದ್ಧ ಬೇಕು.
ಮಲ್ಕೊಂಡಿದ್ದು, ಊಟ ಮಾಡಿದ್ದು, ಅತ್ತಿದ್ದು, ಜಗಳಾಡಿದ್ದು ಎಲ್ಲ ಆಯಿತು.
ನೀನು ಎಲ್ಲ ಔಷಧಿ ಚಿನ್ನಿ, ನಾನು ನೀನು ಎಲ್ಲಿಗೆ ಬಂದೆ?
ಆದರೂ ಬೇಜಾರಾಗ್ತೈತೆ ಅಂತ ಅಂದರು. ಅದಕ್ಕೆ ಅವನು ಆಚೆ ಕರ್ಕೊಬಂದು ಇಬ್ಬರನ್ನು ಕಣ್ಣ ಮುಚ್ಚಾಲೆ ಆಟ ಆಡಿಸ್ತಾ ಇದ್ಲು. ಎಲ್ಲೆಲ್ಲಿ ಬಚ್ಚಿಟ್ಕೊತಾರೆ ನೋಡಿ.
ಮೋಕ್ಷ ಹೋಗು ಅಲ್ಲಿ.
ಮೋಕ್ಷಿಗಂತೂ ಕಾಲು ಕಟ್ಟಾಕ್ದಂಗೆ ಆಗಿರುತ್ತೆ ಮನೆ ಒಳಗಡೆ ಇದ್ದು ಇದ್ದು. ಹಿಂಗೆ ಅವನು ಅಮ್ಮನೋ ಯಾರಾದರೂ ಬಂದ್ರಂತೂ ಅವನಿಗಂತೂ ಫುಲ್ ಖುಷಿ, ಆಚೆ ಆಟ ಆಡಿಸ್ತಾರೆ, ಆಚೆ ಕರ್ಕೊಂಡೋಗ್ತಾರೆ ಅಂತ ಹೇಳ್ಬಿಟ್ಟು.
ನೋಡ್ದ ಏನಾರದು
ನೋಡ್ದ?
ಎಲ್ಲದ ಎಲ್ಲದು ಮುಖ್ಯ.
ನೀನು ಹುಡ್ಕಕ್ಕಾಗಲ್ಲ ಬಿಡು ಈ ಸಲ. ಹೌದಾ? ಮೋಕ್ಷಿ ಅಕ್ಕಂಗೆ ಗೊತ್ತಾಯ್ತಿದ್ದಿಲ್ಲ ಮೋಕ್ಷಿ, ನೀನು ಯಾಕೆ ಬಂದೆ? ಏ ಮಂಗಣ್ಣ
ಎಲ್ಲ.
ಹೋದೆ ಸುಮ್ಮನೆ ಏನಕ್ಕೆ ಹೋದೆ? ನಾನು ಬರಲ್ಲ, ನೀನು ಆಡು.
ಇಲ್ಲ, ಅವ್ನು ನೋಡಿ ಸೈಕಲ್ ಹೆಂಗ್ ತೊಳಿತಾನೆ, ತೊಳಿ ಮಚ್ಚಿ.
ಸಾರಿ ಕೇಳು.
ಸಾರಿ.
ಹ್ಞೂ, 5 ಬಸ್ಗೆ ಹೊಡಿ.
ಅಲ್ಲ, ಹಿಂಗೆ ಮಚ್ಚಿನಿ, ಮಂಡಿ ಊರಿ ಸಾರಿ ಕೇಳು.
ಹ್ಞೂ.
ಹಂಗಲ್ಲ, ಮಂಡಿ ಊರಿ ಹಿಂಗ್ ಕೂರ್ಬೇಕು. ಕೂರು ಕೂರು ಹಿಂಗೆ ಹಿಂಗೆ. ಅಮ್ಮ ಸಾರಿ, ತಪ್ಪಾಯ್ತು.
ಸಾರಿ.
ಕೈ ಮುಗಿ ಕ್ಲೀನಾಗಿ.
ತಪ್ಪಾಯ್ತು.
ಒಂದು ರೌಂಡ್ ಅನ್ನು, ಒಂದು ರೌಂಡ್ ಆದ್ಮೇಲೆ ಕೊಡ್ತೀನಿ ಅನ್ನು.
ಇಲ್ಲ.
ಆನ್ ಮಾಡ್ತಿಲ್ಲ.
ಅದ್ ಬಟ್ಟೆ ಹಾಕು ಅಂದ್ರೆ ನೀನ್ ಸೀರೆ ಮೇಲೆ ಹಾಕೊಂಡಿದ್ದಿ.
ಯಾವ ನಕ್ಷತ್ರದಲ್ಲಿ ಕಸ್ಕೊಬಿಟ್ಟೆ ಚಿನ್ನಿ ನೀನು?
ಕೋಪ ಬಂತು.
ಅಶ್ವಿನಿ ನಕ್ಷತ್ರ ಬಿದ್ದೋಯ್ತು.
ಹಾ,
ಬಟ್ಟೆ ತಕೊಡು ಮೋಕ್ಷ. ಮೋಕ್ಷ, ಅಲ್ಲಿ ಖುಷಿಕೊಂದ್ ಬಟ್ಟೆ ತಕೊಡು.
ಹೆಂಗೈತ್ ಚಿನ್ನಿ ಪಾಸ್ತಾ?
ಸೂಪರ್.
ಯಾರು ಮಾಡ್ಕೊಟ್ಟಿದ್ದು?
ದರಪ್ಪ.
ಓ ದೊಡ್ಡಪ್ಪ. ಮಚ್ಚಿ ಹೆಂಗೈತ್ ಪಾಸ್ತಾ?
ದೊಡ್ಡಪ್ಪ ಕಟ್ ಮಾಡ್ತೀನಿ ಸುಮ್ಮನೆ.
ಯಾರು ಚಿನ್ನಿ ಮಾಡ್ಕೊಟ್ಟಿದ್ದು?
ಅಪ್ಪ.
Thank you ಉಮ್ಮಿಯಪ್ಪನ್.
Thank you ಮಪ್ಪ.
ನೀನು
ಚಾಚು ಮಿಪ್ಪ.
ಹೆಂಗೈತಮ್ಮ ಪಾಸ್ತಾ? Super super super.
ಹೆಂಗ್ ತೋರಿಸ್ತದ ಮಚ್ಚ ಅಮ್ಮ?
ಹಿಂಗೆ Super super.
ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಔಟ್ಸೈಡಿಂದ ಏನಾದ್ರು ತರಿಸೋರು, ಗೋಬಿ ಆ ಥರ ಏನಾದರೂ. ಬಟ್ ಅವ್ರಿಗೆ ಕೆಮ್ಮು ಜ್ವರ ಇಲ್ಲಿ ಇದ್ದಿದ್ದಕ್ಕೆ ಮನೇಲಿ ನಮ್ಮ ಮನೆಯವರೇ ಪಾಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಪಾಸ್ತಾ ಮಾಡಿಕೊಟ್ಟಿದ್ರು. ಅದನ್ನೇ ತಿಂತ ಎಂಜಾಯ್ ಮಾಡ್ತಿದ್ವಿ ಎಲ್ಲರೂ. ಮೋಕ್ಷಿಗೆ ಪಾಸ್ತಾ ಇವೆಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ಚಿನ್ನಿನೂ ಇಷ್ಟಪಡ್ತಿದ್ಲು, ಬಟ್ ಅವಳು ಜಾಸ್ತಿ ತಿನ್ನಲಿಲ್ಲ ಚಿನ್ನಿ. ಮೋಕ್ಷಿ ಚೆನ್ನಾಗಿ ತಿಂದ.
ಡ್ರೈಯೇ ಚೆನ್ನಾಗೈತೆ, ಚೆನ್ನಾಗೈತಲ್ವಮ್ಮ ಇದೇ ಥರ?
ನೀರ್ ಮಾಡ್ಬೋದಿಲ್ಲ.
ಅಲ್ಲಿ
ಸೌಂಡ್ ಕೊಡ್ಲಾ?
ಯಪ್ಪ ಯಪ್ಪ, ಹೆಂಗೆ ಆಡ್ತಾಳೆ ಗೊತ್ತಾ ಇವಳು, ಹೆಂಗೆ ಆಡ್ತಾಳೆ.
ನಿಮ್ಮ ಮನೆ ಮೇಲೆ ಹೆಂಗಾಡ್ತಾರೆ? ಗುರ್ರ್ ಗುರ್ರ್ ಗುರ್ರ್. ಮನೆ ಕಾಲ್ ತೋರ್ಸು.
ಕಾಲು ತೋರಿಸ್ಬಿಟ್ಟು ಮಲ್ಕೊತೀನಿ ಸುಮ್ಮನೆ. ಸುಮ್ಮನೆ ಮಲ್ಕೊಂಡ್ರೆ ಸರಿ ಇವಾಗ.
ಕಾದಿ.
ಹೇಳು ಅಯ್ಯಲ್ಲ.
Hey.
Okay friends, bye, good night ಅಂತ ಹೇಳು.
Okay. Good night. Good night.
ಕ್ಲೀನಾಗಿ ಹೇಳು ಮಕ್ಷ ಚಿನ್ನಿ.
Good night, friends. Bye, friends.
ನೀನು ಹೇಳು ಚಿನ್ನಿ, Bye good night ಅಂತ.
Bye, good night.
ನಾವು ಪಾಚುತ್ತಿದ್ದೀವಿ.
See you. ನಾವು ಪಾಡ್ತಿದ್ದೀವಿ.
ಹ್ಞೂ,
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ನಿಹಾರಿಕ. ನಾನು ದೊರಮ ಚಾನಲ್. ಈಗ ಕತ್ಲೆ ಆಯಿತು, ಮನೆ ಕಲ ಚಾನಲ್. ಈಗ ನಾನು ಬಾಯ್ ಬಾಯ್, ಗುಡ್ ನೈಟ್ ಗಯಾ ಬಾಯ್.
Good night Gaya Gaya.
Gaya ಥೋಮ್ ಬೇಂಗಂತಿ ತೋರ್. ಹಿಂದೆ क्या मैं ಕನ್ನಡ में मेरे को है.